ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಭಾಗ. ವನಜ ಅವರು ಕೊಟ್ಟ ಊಟದ ತಟ್ಟೆಯನ್ನು ಹಿಡಿದು ಬಂದರೆ ಆಗಲೇ ಮುಸುಕೊದ್ದು ಮಲಗಿದ್ದಳು. ತನ್ನವಳಿಗೆ ಕೋಪ ಬಂದಿದೆ ಎಂದು ಚೆನ್ನಾಗಿ ಅರಿತವನು ಊಟ ಹಿಡಿದು ಬಂದಿದ್ದನು. ಚಿನ್ನು, ಊಟ ಮಾಡಿ ಮಲಗು ಎಂದರೆ ಊಹು ಅವಳು ಮಾತನಾಡಲಿಲ್ಲ. ಚಿನ್ನು, ಹಠ ಮಾಡಬೇಡ, ನೀನು ಮಲಗಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು, ಸುಮ್ಮನೆ ಎದ್ದು ಊಟ ಮಾಡು ಎಂದನು. ಕಿರಣನ ಮಾತಿಗೆ ಮುಖ ಕಾಣುವ ಹಾಗೆ ರಗ್ಗು ಸರಿಸಿದವಳು ನನಗೆ ಹಸಿವಿಲ್ಲ ಎಂದು ಹೇಳಿ ಮತ್ತೆ ಅದೇ ಭಂಗಿಯಲ್ಲಿ ಮಲಗಿದಳು. ಅವಳು ಬಾಯಿ ಮಾತಿನಲ್ಲಿ ಹೇಳಿದರೆ ಕೇಳುವುದಿಲ್ಲ ಎಂದರಿತವನು ನಿನಗೆ ಹಸಿವಾಗಿದೆ ಎಂದು ನನಗೆ ಚೆನ್ನಾಗಿ ಗೊತ್ತು, ಇಲ್ಲ ಅಂತ ಹೇಳಿ ನಿನ್ನ ಹೊಟ್ಟೆಗೆ ನೀನೇ ಮೋಸ ಮಾಡಿಕೊಳ್ಳಬೇಡ, ಎದ್ದೇಳು ಎಂದು ಬಲವಂತದಿಂದ ಏಳಿಸಿದನು. ಅವನೇ ಕೈ ತೊಳೆದು ಅನ್ನ ಕಲಿಸಿ ತಿನ್ನಿಸಲು ಬಂದರೆ ಅವನ ಕೈ ಹಿಂದಕ್ಕೆ ತಳ್ಳಿದವಳು, ನನ್ನ ಮೇಲೆ ನಿಮಗೆ ನಂಬಿಕೆ ಇಲ್ವಾ ಎಂದು ಕಣ್ಣು ತುಂಬಿ ಹೇಳಿದಳು. ಬೆಳಗ್ಗೆಯಿಂದ ತಡೆ ಹಿಡಿದಿದ್ದ ದುಃಖ ಈಗ ಹೊರಬರುತ್ತಿತ್ತು. ಯಾಕೆ ಚಿನ್ನು, ಏನಾಯಿತು? ನನ್ನ ಮೇಲಿನ ನಂಬಿಕೆಗಿಂತ ನಿನ್ನ ಮೇಲೆ ನಂಬಿಕೆ ಹೆಚ್ಚು. ಈಗ ಯಾಕೆ ಈ ಪ್ರಶ್ನೆ? ಮೊದಲು ಊಟ ಮಾಡು ಎಂದು ಮತ್ತೆ ತುತ್ತನ್ನು ಅವಳ ಬಾಯಿಗಿಡಲು ಹೋದರೆ ಆಗಲೂ ಬಾಯಿ ಬಿಡದೆ ಕೈಯನ್ನು ಮತ್ತೆ ಹಿಂದೆ ತಳ್ಳಿದಳು. ಇಲ್ಲ, ನೀವು ಸುಳ್ಳು ಹೇಳ್ತಿದ್ದೀರಾ. ನನ್ನ ಮೇಲೆ ನಂಬಿಕೆ ಇದ್ದರೆ ಬೆಳಗ್ಗೆಯಿಂದ ಹೀಗೆ ಕಣ್ಣು ತಪ್ಪಿಸಿ ಓಡಾಡುತ್ತಿರಲಿಲ್ಲ. ಚಿನ್ನು, ಅದು ಹಾಗಲ್ಲ, ನಾನು ಹೇಳುವುದನ್ನು ಕೇಳು ಎಂದರೆ ಮಂಚದಿಂದ ಇಳಿದವಳು, ನಿಮ್ಮ ಮಾತು ನಾನು ಯಾಕೆ ಕೇಳಬೇಕು? ಅಷ್ಟಕ್ಕೂ ನಿಮ್ಮ ಮಾತನ್ನು ಕೇಳಲು ನಾನ್ಯಾರು ಅಲ್ವಾ? ಚಿನ್ನು, ಏನು ಹೇಳ್ತಿದ್ದೀಯಾ? ನನಗೆ ಒಂದೂ ಅರ್ಥ ಆಗ್ತಿಲ್ಲ. ನನ್ನ ಪರಿಸ್ಥಿತಿ ತಿಳಿಯದೆ ಏನೇನೋ ಮಾತಾಡಬೇಡ, ಸಮಾಧಾನದಿಂದ ನನ್ನ ಮಾತನ್ನು ಕೇಳು ಎಂದನು ಕಿರಣ. ಇರುವುದನ್ನೇ ಹೇಳ್ತಿದ್ದೇನೆ. ನಿಮ್ಮ ಮಾತನ್ನು ನಾನು ಕೇಳುವುದಿಲ್ಲ ಅಥವಾ ನಿಮ್ಮ ಪರಿಸ್ಥಿತಿಯನ್ನು ನಾನು ಅರ್ಥ ಮಾಡಿಕೊಳ್ಳುತ್ತಿರುವ ದಡ್ಡಿ ಎಂದು ತಿಳಿದಿದ್ದೀರಾ? ಇಲ್ಲ ಚಿಕ್ಕವಳ ಹಠ ಮಾಡ್ತಾಳೆ, ಇವಳಿಗೆ ಏನೂ ಹೇಳುವುದು ಎಂದು ನಿಮ್ಮಷ್ಟಕ್ಕೆ ನೀವೇ ಯೋಚಿಸಿ ಹೀಗೆ ನಡೆದುಕೊಳ್ಳುತ್ತಿದ್ದೀರಾ? ಬೆಳಗ್ಗೆ ಬಂದು ಚಿನ್ನು ನೀನು ಇಲ್ಲೇ ಇರು, ನಾನೊಬ್ಬನೇ ಬೆಂಗಳೂರಿಗೆ ಹೋಗ್ತೀನಿ ಎಂದು ನೇರವಾಗಿ ಒಂದು ಮಾತು ಹೇಳಿದ್ದರೆ ನಾನು ಖುಷಿಯಿಂದ ಒಪ್ಪಿಕೊಳ್ಳುತ್ತಿದ್ದೆ. ಆದರೆ ನೀವೇನು ಮಾಡಿದ್ರಿ? ನನ್ನ ಮೇಲೆ ನಂಬಿಕೆ ಇಲ್ಲದೆ ಕಣ್ಣು ತಪ್ಪಿಸಿ ಓಡಾಡಿದ್ರಿ. ಬೆಳಗ್ಗೆಯಿಂದ ನಾನು ಎಷ್ಟು ಒದ್ದಾಡಿದ್ದೀನಿ ಎಂದು ಗೊತ್ತಾ? ಇಷ್ಟೇನಾ ನೀವು ನನ್ನನ್ನು ಅರ್ಥ ಮಾಡಿಕೊಂಡಿರುವುದು? ಬೆಳಗ್ಗೆಯಿಂದ ಇದ್ದ ದುಃಖವನ್ನೆಲ್ಲ ಒಂದೇ ಸಮ ಹೊರಹಾಕುತ್ತಿದ್ದಳು. ಬೆಳಗ್ಗೆಯಿಂದ ಕಿರಣನ ವರ್ತನೆ ಅವಳ ಮನಸ್ಸಿಗೆ ಬಹಳವೇ ನೋವುಂಟು ಮಾಡಿತು. ಅಲ್ಲಿ ಹಾಸಿಗೆಯ ಮೇಲೆ ಕುಳಿತು ಒಂದೇ ಸಮ ಅಳುತ್ತಿದ್ದವಳ ಬಳಿಗೆ ತಟ್ಟೆ ಇಟ್ಟು ಕೈ ತೊಳೆದು ಬಂದವನು ಅವಳ ಕಣ್ಣೀರನ್ನು ಒರೆಸಿದ.
ಚಿನ್ನು, ಬೆಳಗ್ಗೆಯಿಂದ ನಾನು ಆ ರೀತಿ ನಡೆದುಕೊಳ್ಳಲು ಕಾರಣ ನೀನಲ್ಲ, ನಾನೇ. ನನ್ನ ಮೇಲೆ ನನಗೆ ಬೇಸರ. ಅಮ್ಮನ ಮನೆ ಇರ್ತೀನಿ ಎಂದು ಹಠ ಮಾಡಿದವಳನ್ನು ಮತ್ತೆ ಹೋಗುವಂತೆ ಅಂತ ಹೇಳಿ ಕರೆದುಕೊಂಡು ಬಂದವನು ನಾನು. ಈಗ ನಿನ್ನ ಒಂದು ಮಾತು ಕೇಳದೆ ಇಲ್ಲೇ ಉಳಿಸಿದೆನಲ್ಲ ಎಂಬ ಬೇಸರ ನನ್ನನ್ನು ಕಾಡುತ್ತಿದೆ. ಆದರೆ ನೀನು ಇಲ್ಲಿ ಉಳಿಯಲು ಒಪ್ಪಿಕೊಂಡದ್ದು ನೋಡಿ ಈಗ ಮನಸ್ಸು ನಿರಾಳವಾಯಿತು. Thanks ಚಿನ್ನು ಎಂದವನು ಮತ್ತೆ ಮುಂದುವರೆದು, ನನ್ನ ಅತ್ತಿಗೆಯ ಬಗ್ಗೆ ನಿನಗೆ ಗೊತ್ತಿಲ್ಲ. ಅವರು ಮುಂದೆ ನೀನು ಕೀಳಾಗುವುದು ನನಗೆ ಇಷ್ಟ ಇಲ್ಲ. ಅದಕ್ಕೆ ಈ ನಿರ್ಧಾರ ಮಾಡಿದೆ. ನನ್ನ ನಿರ್ಧಾರದಿಂದ ನಿನಗೆ ಬೇಸರವಾಗಿದ್ದರೆ ದಯವಿಟ್ಟು ಕ್ಷಮಿಸು ಎಂದು ತನ್ನವಳ ಕೈ ಹಿಡಿದು ಹೇಳಿದರೆ, ನೀವು ಕ್ಷಮೆಯನ್ನು ಕೇಳಬೇಡಿ, ನನಗೆ ಬೇಸರವಾಗುತ್ತದೆ. ನೀವು ನೇರವಾಗಿ ನನ್ನ ಬಳಿ ಮಾತನಾಡಲಿಲ್ಲವಲ್ಲ ಎನ್ನುವ ಬೇಸರ ಅಷ್ಟೆ. ನೀವಾಗಿ ಇಲ್ಲಿಗೆ ಬಂದು ಕರೆದುಕೊಂಡು ಹೋಗುವವರೆಗೂ ನಾನು ಬರ್ತೀನಿ ಎಂದು ಹೇಳುವುದಿಲ್ಲ ಎಂದು ಗಂಡನನ್ನು ತಬ್ಬಿದಳು. ನನ್ನ ಪರಿಸ್ಥಿತಿಯನ್ನು ಅದೆಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವ ಸತಿ ಇವಳು. ವಯಸ್ಸಿನಲ್ಲಿ ಚಿಕ್ಕವಳಾದರೂ ಮಾಡುವ ಯೋಚನೆಗಳು ದೊಡ್ಡದು. ಅಪ್ಪ ಅಮ್ಮ ಅಣ್ಣನ ಅತಿ ಮುದ್ದಿನಿಂದ ಬೆಳೆದವಳಾದರೂ ಅಹಂಕಾರ ಎನ್ನುವುದು ಎಳ್ಳಷ್ಟು ಇಲ್ಲ ಎಂದು ಮನದಲ್ಲೇ ನುಡಿದುಕೊಂಡವನಿಗೆ ಹೆಂಡತಿಯ ನಡೆಗೆ ಹೆಮ್ಮೆ ಎನಿಸಿತು. ಚಿನ್ನು ಹಾಗೆ ಎದೆಗೊರಗಿದವಳನ್ನು ಜೇನು ಸುರಿದಂತೆ ಕರೆದಿದ್ದನು. ಇನಿಯನ ಕರೆಗೆ ಇರುವ ಭಂಗಿಯಲ್ಲಿ ಹೂಗುಟ್ಟಿದಳು. ನಿನ್ನಂಥ ಹೆಂಡತಿಯನ್ನು ಮದುವೆಯಾಗಲು ನಾನು ತುಂಬ ಅದೃಷ್ಟ ಮಾಡಿದ್ದೇನೆ ಎಂದರೆ, ತನ್ನವನನ್ನು ನೋಡಿದವಳು, ಇಲ್ಲ, ನಿಮ್ಮನ್ನು ಗಂಡನಾಗಿ ಪಡೆಯಲು ನಾನು ಅದೃಷ್ಟ ಮಾಡಿದ್ದೇನೆ ಎಂದಳು. ಅವಳ ಮುದ್ದು ಮುದ್ದು ಮಾತನ್ನು ನೋಡಿದವನಿಗೆ ಅವಳನ್ನು ಕಾಡಿಸಬೇಕು ಎನಿಸಿತು. ಅವಳ ಸೀರೆಯ ಒಳಗಿದ್ದ ನಡುವನ್ನು ಹಿಡಿದು, ಅದು ನಿನ್ನ ಅದೃಷ್ಟ ಬಿಡು, ಅದೇ ನನ್ನ ನೋಡು, ಈ ಹಠಮಾರಿಯನ್ನು ಜೀವನ್ ಪರ್ಯಂತ ಸಹಿಸಬೇಕು ಎಂದು ಪಾಪದವನ ಮುಖ ಮಾಡಿ ಹೇಳಿದನು. ಏನು, ನಾನು ಹಠಮಾರಿಯಾ ಎಂದು ಕಣ್ಣನ್ನು ಅಮಟೆ ಗಾತ್ರ ಮಾಡಿ ಹೇಳಿದವಳು, ಬಿಡಿ ನನ್ನ ಎಂದು ಬಿಡಿಸಿಕೊಳ್ಳಲು ಕೊಸರಾಡಿದರೆ ಕಿರಣನ ಹಿಡಿತ ಇನ್ನೂ ಬಿಗಿಯಾಯಿತು. ಸರಿ ಬಾ, ಊಟ ಮಾಡಿಸುತ್ತೇನೆ ಎಂದು ಮಂಚದ ಊಟದ ತಟ್ಟೆ ಹಿಡಿದು ಹೇಳಿದರೆ, ನನಗೆ ಬೇಡ, ನೀವೇ ತಿನ್ನಿ ಎಂದು ಮತ್ತೆ ಹುಸಿ ಮುನಿಸು ತೋರಿದಳು. ನಾನು ಅವಾಗಲೇ ತಿಂದೆ, ನೀನು ತಿನ್ಬೇಕಷ್ಟೇ ಎಂದು ಮಾತನಾಡುತ್ತಲೇ ತಟ್ಟೆ ಹಿಡಿದು ಬಂದು ತಿನ್ನಿಸಲು ನಿಂತನು. ಏನೊಂದು ಮಾತನಾಡದೆ ಕಿರಣ ತಿನ್ನಿಸಿದಷ್ಟನ್ನು ತಿಂದಳು. ಕೊಡಿ ತಟ್ಟೆ, ನಾನೇ ತಗೊಂಡು ಹೋಗ್ತೀನಿ ಎಂದಳು. ಬೇಡ, ನಾನು ಇಟ್ಟು ಬರ್ತೀನಿ, ಮಲಗು ಎಂದರೆ, ಬೇಡ ಬೇಡ, ನೋಡಿದವರು ಗಂಡನ ಕೈಲಿ ಕೆಲಸ ಮಾಡಿಸುತ್ತಾಳೆ ಎಂದು ನನ್ನ ತಪ್ಪು ತಿಳಿಯುತ್ತಾರೆ, ನಾನೇ ತಟ್ಟೆ ಇಟ್ಟು ಬರ್ತೀನಿ ಎಂದು ತಟ್ಟೆಯನ್ನು ಕೈಯಲ್ಲಿ ಕಸಿದುಕೊಂಡು ಕೆಳಗೋಡಿದಳು. ನಿಧಾನ ಕಣೆ ಚೈಲ್ಡ್, ಮೊದಲೇ ಸೀರೆಯಲ್ಲಿ ನಡೆಯಲು ಬರಲ್ಲ, ಬಿದ್ದರೆ ಆಮೇಲೆ ಜೀವನ್ ಪರ್ಯಂತ ನಾನೇ ಕೆಲಸ ಮಾಡಬೇಕಾಗುತ್ತದೆ ಎಂದು ನಕ್ಕನು. ಅವನ ಮಾತಿಗೆ ಮರುತ್ತರ ನೀಡದೆ ತಟ್ಟೆ ಇಟ್ಟು ಬಂದಿದ್ದಳು.
ಚಿನ್ನು, ನಾಳೆ ಬೆಳಗ್ಗೆ ಮಾವನ ಮನೆಗೆ ಹೋಗಬೇಕು. ಸಂಜೆ ತನಕ ಅಲ್ಲಿಯೇ ಇದ್ದು ಆಮೇಲೆ ಇಲ್ಲಿಗೆ ಬಂದು ನಾನು ರಾತ್ರಿ ಬೆಂಗಳೂರಿಗೆ ಹೋಗ್ತೀನಿ. ಒಂದು ತಿಂಗಳ ರಜೆ ಮುಗಿದಿದೆ, ಮತ್ತೆ ಆಫೀಸ್ ಜಾಯಿನ್ ಆಗಬೇಕು. ಈ ಊರು, ಜನ ಯಾರೂ ನಿನಗೆ ಗೊತ್ತಿಲ್ಲ. ಮನೆಯಿಂದ ಆಚೆ ಎಲ್ಲೂ ಹೋಗಬೇಡ. ನಿನಗೆ ಏನಾದರೂ ಬೇಕಾದರೆ ವನಜಮ್ಮ ಅಥವಾ ಭೈರಣ್ಣನನ್ನು ಕೇಳು. ಮತ್ತೆ ಹೊತ್ತಿಗೆ ಸರಿಯಾಗಿ ಊಟ ಮಾಡು, ಹಸಿದು ಇರಬೇಡ ಎಂದವನು 500ರ 4 ನೋಟು ತೆಗೆದು ಕೈಗಿಟ್ಟನು. ಟೀಚರ್ ಹೇಳುವ ಪಾಠವನ್ನು ಕೇಳುವ ವಿದ್ಯಾರ್ಥಿಯಂತೆ ಕಿರಣ ಹೇಳಿದ್ದನ್ನು ಕೇಳುತ್ತಿದ್ದವಳು ದುಡ್ಡು ಕೊಟ್ಟಿದ್ದನ್ನು ನೋಡಿ ಇದೇನಕ್ಕೆ, ನನಗೆ ಬೇಡ ಎಂದಳು. ನಿನ್ನ ಖರ್ಚಿಗೆ ಬೇಕಾಗುತ್ತದೆ ತಗೋ ಎಂದರೆ, ಅಣ್ಣ ಕೊಟ್ಟಿದ್ದಾನೆ, ನನ್ನತ್ರ ಇದೆ ಎಂದಳು. ಪರವಾಗಿಲ್ಲ, ನಿನ್ನ ಅಣ್ಣನ ದುಡ್ಡಿನ ಜೊತೆಗೆ ಗಂಡ ಕೊಟ್ಟ ದುಡ್ಡನ್ನು ಇಟ್ಕೋ ಎಂದು ನಕ್ಕನು. ಹೆಚ್ಚಿಗೆ ಮಾತನಾಡದೆ ಸುಮ್ಮನೆ ಹಣ ತೆಗೆದುಕೊಂಡಳು. ಬೆಳಿಗ್ಗೆ ಬೇಗ ಎದ್ದು ವನಜ ಅವರ ಬಳಿ ಸೀರೆ ಉಡಿಸಿ ತಯಾರಾದವಳು ಮಲಗಿದ್ದ ಗಂಡನನ್ನು ಏಳಿಸಿದರೆ, ಇದೇನು ಚಿನ್ನು, ಇಷ್ಟು ಬೇಗ ರೆಡಿಯಾಗಿದ್ದೀಯಾ, ಏನು ವಿಶೇಷ ಎಂದನು. ವಿಶೇಷ ಏನೂ ಇಲ್ಲ, ನೀವೇ ಅಲ್ವಾ ಹೇಳಿದ್ದು ಮಾವನ ಮನೆಗೆ ಹೋಗಬೇಕು ಅಂತ, ಅದಕ್ಕೆ ಬೇಗ ರೆಡಿಯಾಗಿದ್ದೆ, ಮರೆತು ಹೋದ್ರಾ ಹೇಗೆ ಎಂದಳು. ಹೌದಲ್ವಾ, ಮರೆತೇ ಬಿಟ್ಟಿದ್ದೇನೆ, ಲೇಟ್ ಆಯಿತು ಎಂದು ಒಂದೇ ಉಸಿರಿಗೆ ಎದ್ದು ಬಚ್ಚಲ ಮನೆಗೆ ಓಡಿದವನನ್ನು ನೋಡಿ ನಗು ಬಂದಿತು ಚಿನ್ನುಗೆ. 10 ನಿಮಿಷಕ್ಕೆ ಮಜ್ಜನ ಮುಗಿಸಿ ಬಂದವನು ಬೇಗ ಬೇಗ ತಯಾರಾಗಿ ಇಬ್ಬರು ಒಟ್ಟಾಗಿ ಮೆಟ್ಟಿಲಿಳಿದು ಬರುತ್ತಿದ್ದರೆ ರಾಮ ಸೀತೆಯ ಹಾಗೆ ಕಂಡಿದ್ದರು ಜಯರಾಜ್ ಅವರಿಗೆ. ಸೀರೆ ಉಡಿಸಿಕೊಳ್ಳಬೇಕಾದರೆ ವನಜ ಅವರಿಗೆ ರಾಮು ಅಂಕಲ್ ಮನೆಗೆ ಹೋಗ್ತಿದ್ದೀವಿ ಎಂದು ಹೇಳಿದಳು. ಅದು ಬಿಟ್ಟರೆ ಯಾರಿಗೂ ಗೊತ್ತಿರಲಿಲ್ಲ. ಡೈನಿಂಗ್ ಟೇಬಲ್ ಬಳಿ ಜಯರಾಜ್, ದಕ್ಷಿಣಿ, ಬೈರ ತಿಂಡಿಗೆ ಕುಳಿತುಕೊಂಡಿದ್ದರು. ಅವರ ಕಡೆಗೆ ನೋಡದೆ ಹೊರ ಹೋಗುತ್ತಿದ್ದ ಕಿರಣನನ್ನು ತಡೆದವಳು, ನಿಮ್ಮ ಅಣ್ಣನಿಗೆ ಒಂದು ಮಾತು ಹೇಳದೆ ಹೋಗುತ್ತಿರುವುದು ತಪ್ಪಲ್ವಾ ಎಂದಳು. ಚಿನ್ನು ಮನೆಯಲ್ಲಿ ಎಲ್ಲೇ ಹೋದರೂ ಎಲ್ಲರಿಗೂ ಹೋಗಿ ಹೇಳಿ ಹೋಗಿ ಅಭ್ಯಾಸ. ಆದರೆ ಕಿರಣ ಹಾಗೆ ಹೋಗುತ್ತಿರುವುದನ್ನು ನೋಡಿ ಹೇಳಿದಳು. ನಾನು ಯಾವಾಗಲೂ ಹಾಗೆ ಹೋಗುವುದನ್ನು ಹೇಳಲ್ಲ, ನೀನು ಬೇಕಿದ್ರೆ ಹೇಳಿ ಬಾ ಎಂದು ಹೊರಗೆ ಹೋಗಿಬಿಟ್ಟನು. ಮನೆ ಯಜಮಾನರು ಅವರು, ಅವರಿಗೆ ಹೇಳದೆ ಹೋಗುವುದು ಸಂಸ್ಕಾರವಲ್ಲ ಎಂದು ಅರಿತವಳು ಜಯರಾಜ್ ಅವರ ಬಳಿಗೆ ಬಂದು ಭಾವ ಎಂದಿದ್ದಳು. ಬಾಯಿ ತುಂಬ ಭಾವ ಎಂದವಳನ್ನು ಖುಷಿಯಿಂದ ನೋಡುತ್ತಿದ್ದರು ಜಯರಾಜ್. ಅದು ನಾವು ರಾಮು ಅಂಕಲ್ ಮನೆಗೆ ಹೋಗಿ ಬರ್ತೀವಿ ಎಂದು ಹೇಳಿ ಹೊರಡುತ್ತಿದ್ದವಳಿಗೆ ರಶ್ಮಿ ಕಾರು ತೆಗೆದುಕೊಂಡು ಹೋಗಿ ಎಂದರು. ರೂಮಿನಲ್ಲಿ ಬೈಕ್ ಕೀ ಹಿಡಿದ ಕಿರಣನನ್ನು ನೋಡಿದವಳು ಬೇಡ ಭಾವ, ಬೈಕಲ್ಲಿ ಹೋಗ್ತೀವಿ ಎಂದು ಹೇಳಿ ಹೊರಟಳು. ಅಣ್ಣ, ರೈತರ ಮಗಳು, ಅದೆಂಥ ಸಂಸ್ಕಾರ ಈ ಮಗುಗೆ ಎಂದು ಬೈರ ಬಾಯಿ ತುಂಬ ಹೊಗಳಿದ್ದನು. ನೀವಿಬ್ಬರು ಯಾಕೆ ಒಬ್ಬರಿಗೊಬ್ಬರು ಮಾತಾಡಲ್ಲ ಎಂದು ಎಷ್ಟೋ ಬಾರಿ ಕೇಳಬೇಕೆಂದುಕೊಂಡರೂ ಧೈರ್ಯ ಸಾಲದೆ ಸುಮ್ಮನಾಗಿದ್ದಳು. ಅದನ್ನು ಕೇಳಿದ ದಿನ ದೊಡ್ಡ ರಂಪವೇ ಆಗುವುದು ಎಂದು ತಿಳಿದಿಲ್ಲ ಅವಳಿಗೆ.
ರಾಮು ಅವರ ಮನೆಯಲ್ಲಂತೂ ಹೊಸ ಮದುಮಕ್ಕಳು ಬಂದಿದ್ದು ಎಲ್ಲರಿಗೂ ಖುಷಿಯಾಗಿತ್ತು. ಜಲಜ ಅವರಂತೂ ಇಬ್ಬರಿಗೂ ಖುಷಿಯಾಗಿ ತಿಂಡಿ ಬಡಿಸಿದರು. ಕಿರಣನ ಅಜ್ಜಿಗಂತೂ ಮೊಮ್ಮಗ ಮದುವೆಯಾಗಿದ್ದು ಮನಸ್ಸಿಗೆ ನೆಮ್ಮದಿ ತಂದಿತು. ಜಲಜ ಅವರು ಮಧ್ಯಾಹ್ನದ ಅಡುಗೆಗೂ ಆಗಲೇ ತಯಾರಿ ನಡೆಸುತ್ತಿದ್ದರು. ಅವರೊಬ್ಬರೇ ಎಲ್ಲ ಕೆಲಸವನ್ನು ಮಾಡುವುದನ್ನು ನೋಡಿದವಳು, ಆಂಟಿ ನಾನು ಹೆಲ್ಪ್ ಮಾಡ್ತೀನಿ ಎಂದು ಹೇಳಿದರೆ, ಇವತ್ತೇ ಮೊದಲು ನಮ್ಮ ಮನೆಗೆ ಬಂದಿರುವುದು, ನೀವಿಬ್ಬರು ಅತ್ತೆ ಜೊತೆ ಮಾತನಾಡುತ್ತೀರಿ, ನಾನು ಅಷ್ಟರಲ್ಲಿ ಅಡುಗೆ ರೆಡಿ ಮಾಡ್ತೀನಿ ಎಂದು ಹೇಳಿ ಕಳಿಸಿದರು. ಕಿರಣನ ಅಜ್ಜಿ ಗಂಗಮ್ಮ ಒಂದು ಸಣ್ಣ ಪೆಟ್ಟಿಗೆ ತೆಗೆದವರು, ರಶ್ಮಿ ಇದು ತಗೋ ತಾಯಿ ಎಂದು ಅವಳ ಕೈಗಿಟ್ಟರು. ಆ ಬಾಕ್ಸಲ್ಲಿ ಏನಿದೆ ಎಂದು ತಿಳಿಯದೆ ಅದನ್ನು ತೆರೆದರೆ ಅದರಲ್ಲಿ ತಾಳಿಸರ, ಮೂಗುತಿ, ಕಿವಿಓಲೆ, ಬಳೆ ಹೀಗೆ ಚಿನ್ನದ ಒಡವೆಗಳನ್ನು ನೋಡಿದವಳು, ಅಜ್ಜಿ ಈ ಒಡವೆ ನನಗೆ ಯಾಕೆ ಕೊಡ್ತಿದ್ದೀರಾ, ನನಗೆ ಬೇಡ ಎಂದಳು. ಇವು ಕಿರಣನ ಅಮ್ಮ ಶಾಂತಾಳ ಒಡವೆಗಳು ತಾಯಿ, ಈ ಒಡವೆಗಳು ಅವಳ ಸೊಸೆಗೆ ಸೇರಬೇಕು, ಬೇಡ ಎನ್ಬೇಡ ಎಂದು ಗಂಗಮ್ಮ ಹೇಳಿದರೆ, ಹೌದಮ್ಮ ರಶ್ಮಿ, ಶಾಂತಾಗೆ ಮಗನೆಂದರೆ ಪ್ರಾಣ, ಅವನ ಭವಿಷ್ಯದ ಬಗ್ಗೆ ತುಂಬ ಕನಸು ಕಟ್ಟಿದ್ದಳು. ಇಂದು ಅವಳಿದ್ದಿದ್ದರೆ ಅದೆಷ್ಟು ಸಂತೋಷ ಪಡುತ್ತಿದ್ದಳು ಗೊತ್ತಾ, ಆದರೆ ವಿಧಿ ಅವಳ ಬಾಳಲ್ಲಿ ಆಟವಾಡಿದ ಎಂದು ಹೇಳುತ್ತಾ ತನ್ನ ತಂಗಿ ನೆನೆದು ಭಾವುಕರಾಗಿ ಗೋಡೆಗೆ ತೂಗು ಹಾಕಿದ್ದ ಫೋಟೋ ಬಳಿ ಹೋಗಿ ನಿಂತವರು, ನೋಡು ನಮಗೆಲ್ಲ ದುಃಖ ಕೊಟ್ಟು ಹೇಗೆ ನಗುತ್ತಿದ್ದಾಳೆ ಎಂದರು ರಾಮು. ಆಗಲೇ ಕಿರಣ ಕಣ್ಣು ತುಂಬಿ ಅಲ್ಲಿ ಕೂರಲಾಗದೆ ಮನೆಯ ಹಿಂದೆ ಹೋದನು. ರಶ್ಮಿ, ನೀನು ನಮ್ಮ ಶಾಂತ ಫೋಟೋಗಳು ನೋಡಿಲ್ಲ ಅಲ್ವಾ, ತರ್ತೀನಿ ಎಂದು ಒಂದು ಹಳೆ ಆಲ್ಬಮ್ ಹಿಡಿದು ಬಂದು ಅವಳೆಡೆಗೆ ನೀಡಿದರು ಜಲಜ. ಆ ಫೋಟೋಗಳಲ್ಲಿ ಶಾಂತ ಅವರು ಮಗನನ್ನು ಎತ್ತಿಕೊಂಡಿರುವ ಫೋಟೋಗಳಿದ್ದವು. ಅವರ ಅಮ್ಮ ಅದೆಷ್ಟು ಸುಂದರವಾಗಿದ್ದಾರೆ ಎಂದು ಮನದಲ್ಲೇ ನುಡಿದಳು. ರಾಮು ಮಕ್ಕಳಾದ ಶ್ಯಾಮ್ ಮತ್ತು ಆದ್ರಿಕಾ ಕೂಡ ಕಿರಣ ಜೊತೆ ಇದ್ದ ಫೋಟೋಗಳಿದ್ದವು. ಫೋಟೋ ನೋಡಿದವಳಿಗೆ ಆದ್ರಿಕಾ ಆಡಿದ ಮಾತುಗಳೆಲ್ಲವೂ ನೆನೆದವಳ ತುಟಿಯಂಚಲ್ಲಿ ನಗು ಮೂಡಿತು. ಎಲ್ಲರ ಫೋಟೋಗಳನ್ನು ನೋಡಿದವಳು ಕಿರಣ ಇನ್ನೂ ಒಳ ಬರದಿರುವುದನ್ನು ನೋಡಿ ತಾನೇ ಹೊರಹೋದಳು. ಮನೆಯ ಹಿಂದೆ ಕೈಕಟ್ಟಿ ಆಕಾಶ ದಿಟ್ಟಿಸುತ್ತಿದ್ದವನ ಹೆಗಲ ಮೇಲೆ ಕೈಯಿರಿಸಿದಳು. ಇದು ಹೆಂಡತಿಯ ಕೈ ಎಂದು ಅರಿತವನು ತಕ್ಷಣ ಕಣ್ಣನ್ನು ಒರೆಸಿಕೊಂಡು ಒಳಗೆ ಶೆಕೆಯಾಗುತ್ತಿತ್ತು, ಅದಕ್ಕೆ ಹೊರಗೆ ಬಂದೆ ಎಂದು ಸುಳ್ಳಾಡಿ ಅವಳನ್ನು ಕರೆದುಕೊಂಡು ಒಳ ಬಂದಿದ್ದನು. ಕಿರಣ ಹೇಳಿದ್ದು ಸುಳ್ಳು ಎಂದು ಅರಿತಿದ್ದರೂ ಏನೂ ಕೇಳದೆ ಸುಮ್ಮನಾದಳು. ಮಧ್ಯಾಹ್ನವೂ ಅಲ್ಲೇ ಊಟ ಮಾಡಿ ಸಂಜೆಯ ತನಕ ಎಲ್ಲರ ಜೊತೆ ಹರಟಿದ್ದರು. ಇವತ್ತು ಇಲ್ಲೇ ಉಳಿದು ಹೋಗಿ ಎಂದು ರಾಮು ಅವರು ಹೇಳಿದರು. ಇವತ್ತು ಬೆಂಗಳೂರಿಗೆ ಹೊರಡಬೇಕು ಎಂದು ಹೇಳಿ ಅಲ್ಲಿಂದ ಹೊರಡಲನುವಾದವರಿಗೆ ನವಜೋಡಿಗಳನ್ನು ಕೂರಿಸಿ ಅವರಿಗೆ ಮಡಲಕ್ಕಿಯನ್ನು ಹಾಕಿ ಚಿನ್ನು ಮಡಲಿಗೆ ಹೊಸ ರೇಷ್ಮೆ ಸೀರೆಯನ್ನು ಇಟ್ಟು ಅರಿಶಿನ ಕುಂಕುಮ ಕೊಟ್ಟು ಕಳಿಸಿದ್ದರು. ಮುಂದುವರಿಯುವುದು. ಧನ್ಯವಾದಗಳು.